ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಯಾವ ಜನ್ಮದ ಬಂಧುವೋ ನೀನು ಎನ್ನುವ ಕಥೆಯ ಮುಂದುವರೆದ ಭಾಗವಿದು. ಸೈಲೆಂಟ್ ಹುಡುಗಿ ಉಪಾಸನಾ ಹಾಗೂ ವೈಲೆಂಟ್ ರೌಡಿ ಚಕ್ರಿ ಇವರಿಬ್ಬರ ನಡುವಿನ ಸುಂದರವಾದ ಪ್ರೇಮ ಕಥೆ ಇದು. ನಾನು ನಿಮ್ಮ ತೀರ್ಥ ಶಿವು. ಉಪಾಸನಳನ್ನು ಕರೆದುಕೊಂಡು ಹೊರಗೆ ಬಂದ ಚಕ್ರಿ, ಹೇ ಲೂಸು, ಯಾಕಿಷ್ಟು ನಡಕ್ತಾ ಇದೆಯಾ? ನಾನೇನಾದರೂ ನಿನಗೆ ಹೊಡೆದ್ನಾ? ಯಾಕಿಷ್ಟು ಬೆವರಿ ನೀರಾಗ್ತಾ ಇದೆಯಾ ಎಂದು ಒಮ್ಮೆಲೆ ಉಪಾಸನಳ ಮೇಲೆ ಜೋರು ಮಾಡಿದರೆ ಬೆಚ್ಚಿದ ಹೆಣ್ಣು ಬಾಯಿ ತೆರೆಯುವ ಮೊದಲೇ, ಅಣ್ಣ ನಿನ್ನ ಆರ್ಭಟ ನೋಡಿ ಇವರು ತುಂಬ ಹೆದರಿದ್ದಾರೆ ಅನ್ಸುತ್ತೆ, ಪಾಪ ಹುಡುಗಿ ತುಂಬ ವೀಕ್ ಅಣ್ಣ, ಹೀಗೆಲ್ಲ ಜೋರು ಮಾಡಬೇಡ, ಆಮೇಲೆ ಅತ್ತೆ ಬಿಡ್ತಾರೆ, ಪಾಪ ಲೈವ್ನಲ್ಲಿ ಫೈಟ್ ನೋಡಿದ್ದು ಇದೇ ಮೊದಲು ಅನ್ಸುತ್ತೆ, ಅದಕ್ಕೆ ಹೀಗೆ ಹೆದರಿದ್ದಾರೆ ಎನ್ನುತ್ತಾನೆ ಶಾರುಖ್. ಚಕ್ರಿ ಹೌದೇ ಎನ್ನುವಂತೆ ಉಪಾಸನಳ ಕಡೆ ನೋಡುವಾಗ ಮೌನವಾಗಿ ಹೌದೆನ್ನುವ ಉಪಾಸನ ಕ ಕೈ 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 ಬಿಡಿ ಸರ್ ಎನ್ನುತ್ತಾ ಅವಳ ಕೈಯನ್ನು ಮೇಲೆತ್ತಲು, ಬಿಟ್ಟೆ ತಗೋ, ನಾನೇನು ನಿನ್ನ ಕೈಯನ್ನು ತಿಂದುಕೊಳ್ಳಲ್ಲ, ಅಲ್ಲಿ ಮೂಲೆಯಲ್ಲಿ ನಡಕ್ತಾ ನಿಂತಿದ್ಯಲ್ಲ, ಇನ್ನು ಐದು ನಿಮಿಷ ಕಳೆದರೆ ಅಲ್ಲಿಯೇ ಮೂರ್ಛೆ ಹೋಗ್ಬಿಡ್ತೀಯಾ ಅಂತ ನಿನ್ನ ಕೈ ಹಿಡಿದು ಎಳೆದುಕೊಂಡು ಬಂದಿದ್ದಷ್ಟೇ. ಅಲ್ಲಿ ನಾನು ಹೊಡಿತಿದ್ದಿದ್ದು ಬೈತಿದ್ದಿದ್ದು ಅವರಿಗೆ ಕಣ್ರೋ, ಅದು ಕೂಡ ಇವಳ ಪರವಾಗಿಯೇ. ಆದರೆ ಇವಳು ನಡಕ್ತಾ ನಿಂತಿದ್ಲು. ಸಾಲದಕ್ಕೆ ಹೀಗೆಲ್ಲ ಬೇರೆಯವರಿಗೆ ಬೈಬೇಡಿ ಎನ್ನುವ ಫ್ರೀ ಉಪದೇಶ ಬೇರೆ ಕೊಡ್ತಾಳೆ ಎನ್ನುತ್ತಾ ತನ್ನ ಹಣೆ ಚಚ್ಚಿಕೊಳ್ಳುತ್ತಿದ್ದರೆ ಉಪಾಸನ ಮಾತ್ರ ತನ್ನ ಬ್ಯಾಗಿಂದ ವಾಟರ್ ಬಾಟಲ್ ತೆಗೆದು ಎರಡು ಗುಟುಕು ನೀರು ಕುಡಿದು ನಿಟ್ಟುಸಿರು ಬಿಡುವ ಹೊತ್ತಿಗೆ ಅದೇ ಬಾಟಲ್ ಕಸಿದ ಚಕ್ರಿ ಪೂರ್ತಿ ನೀರನ್ನು ಕುಡಿಯುವಾಗ ಅವನನ್ನೇ ನೋಡುತ್ತಾ, ಬಾಯಿ ಬಿಟ್ಟು ಕೇಳಿದರೆ ನಾನೇ ಬಾಟಲ್ ಕೊಡ್ತಾ ಇದ್ದೆ ಎನ್ನುತ್ತಾಳೆ ಉಪಾಸನ. ಅವಳು ಹಾಗಂದ ಕೂಡಲೇ ಇವನಿಗೆ ಕುಡಿಯುತ್ತಿದ್ದ ಕೊನೆ ಗುಟುಕು ನೆತ್ತಿಗೆ ಹತ್ತಿತ್ತು. ಏನಂದೆ ಎಂದವನು ಬಾಟಲ್ ಖಾಲಿ ಮಾಡಿ ಅವಳ ಕೈಗೆ ಕೊಟ್ಟರೆ, ಈ ರೀತಿ ಎಲ್ಲವನ್ನು ಕಿತ್ತುಕೊಳ್ಳುವ ಬದಲು ಬಾಯಿ ಬಿಟ್ಟು ಕೇಳಿದರೆ ನಾನೇ ಕೊಡ್ತಿದ್ದೆ ಅಂತ ಹೇಳಿದ್ದು ಸರ್ ಎಂದ ಉಪಾಸನಳ ಕಣ್ಣು ಅವನ ಅಂಗೈ ಕಡೆ ತಿರುಗಿ, ಅಯ್ಯೋ ನಿಮ್ಮ ಕೈಗೆ ಗಾಯವಾಗಿದೆ, ಅದಕ್ಕೆ ರಕ್ತ ಬರ್ತಾ ಇದೆ ಸರ್, ನೀವಲ್ಲಿ ಡೈನಿಂಗ್ ಟೇಬಲ್ ಟೀಪಾಯ್ ಟಿವಿಗೆಲ್ಲ ಹೊಡೆದ್ರಲ್ಲ ಅದಕ್ಕೆ ಗಾಯವಾಗಿರಬೇಕು ಎನ್ನುತ್ತಾ ಅವನ ಅಂಗೈ ಹಿಡಿದು ತನ್ನ ದುಪಟ್ಟದಿಂದ ಅವನ ಅಂಗೈ ಮೇಲಿನ ರಕ್ತವನ್ನು ಒರೆಸುವಾಗ, ಟಿ ವಿ ಟೀಪಾಯಿಗೆಲ್ಲ ನಾನು ಹೊಡೆದಿಲ್ಲ, ಟಿ ವಿಯನ್ನೇ ನಾನು ಹೊಡೆದಿದ್ದು ಕಣೆ ಹುಡುಗಿ, ನನ್ನ ಕೈಗೇನು ಗಾಯವಾಗಿಲ್ಲ ಬಿಡು, ಅದ್ಯಾರೋ ತುಂಬಿದ ಬಿನ್ಗೆ ಬಂದು ನಿಂತು ನನ್ನ ಕೈಯಿಂದ ಪಂಚ್ ಮಾಡಿಸ್ಕೊಂಡಲ್ಲ, ಅವನ ಮೂಗು ಬಾಯಿಂದ ಬಂದ ರಕ್ತವಿದು. ಈಗ ನಿನ್ನೊಂದಿಗೆ ಮಾತಾಡ್ತಾ ಕೂರುವಷ್ಟು ಸಮಯವಿಲ್ಲ ನನಗೆ, ಮಧ್ಯಾಹ್ನದ ನಂತರ ಬೇರೆ ಕೆಲಸಕ್ಕೆ ಹೋಗಬೇಕು. ಆ ನಿನ್ನ ಮಾವ ಎಲ್ಲಿ ಸಿಗ್ತಾನೆ ಹೇಳು, ಹೋಗೋಣ ಎನ್ನುವ ಚಕ್ರಿಗೆ ವಿಳಾಸ ಹೇಳುವ ಉಪಾಸನ ಈ ಬಾರಿ ಅವನು ಕರೆಯುವ ಮೊದಲೇ ತನ್ನ ಗೆಳತಿಯ ಕೈ ಹಿಡಿದು ಆಟೋ ಕಡೆ ಹೋಗುವಾಗ, ಉಪವಾಸ ಇಷ್ಟಕ್ಕೆ ಸಾಕೋ ಅಥವಾ ನಿನ್ನ ಮಾವನ ಹತ್ತಿರಕ್ಕೂ ಹೋಗಬೇಕೋ ಎಂದು ರಾಗ ಎಳೆಯುತ್ತಾನೆ ಚಕ್ರಿ. ಅವನ ರಾಗಕ್ಕೆ ಪೆಚ್ಚು ಮೊರೆ ಹಾಕುವ ಉಪಾಸನ, ಇವರಿಗಿಂತ ಹೆಚ್ಚು ಡೇಂಜರ್ ಅವರೇ ಸರ್, ನೀವು ಅವರಿಗೆ ಬೈಬೇಕು.
ಅವರನ್ನೇ ಕಂಟ್ರೋಲ್ನಲ್ಲಿಡಬೇಕು ಎನ್ನುತ್ತಾ ಚಕ್ರಿಯ ಕಡೆ ಬಂದರೆ ಅವನು ತನ್ನ ಬೈಕಿನ ಕಡೆ ಹೋಗುತ್ತಿದ್ದ. ವಿಧಿಯಿಲ್ಲದೆ ಅಖಿಲ ಕಡೆಗೊಂದು ನೋಟ ಕೊಟ್ಟು ತಾನು ಕೂಡ ಚಕ್ರಿಯ ಹಿಂದೆ ಹೋಗುವ ಉಪಾಸನಳನ್ನು ಕುರಿತು, ಈ ನಿನ್ನ ಅತ್ತೆಯ ಬಾಯಿ ನಿಜವಾಗ್ಲೂ ಬಾಯಿನೇನಾ ಅಥವಾ ಕೊಳಚೆ ಮೋರಿನಾ, ಇಷ್ಟು ಕೆಟ್ಟದಾಗಿ ಮಾತಾಡ್ತಾಳಲ್ಲ, ನೀನು ಹೇಗೆ ಇದನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಇರ್ತೀಯಾ, ನಾಲ್ಕು ಬಾರಿಸಬೇಕು ಅಂತ ಅನ್ನಿಸಲ್ವಾ ಎಂದು ಪ್ರಶ್ನಿಸಿದ ಚಕ್ರಿ ಬೈಕಿಗೆ ಒರಗಿ ಬೀಡಿ ಹಚ್ಚಿ ಸೇದುವಾಗ, ನಾನು ಕೂಡ ಅದನ್ನೇ ಹೇಳ್ತೀನಣ್ಣ, ನೀನು ಯಾಕೆ ಅವರ ಮಾತನ್ನು ಕೇಳಬೇಕು, ಸರಿಯಾಗಿ ಜೋರು ಮಾಡು, ಕೋಪ ಬಂದರೆ ಕಪಾಳಕ್ಕೆ ಪೆಟ್ಟು ಹಾಕು, ಆಗ ಅವರೇ ಬಾಲ ಮುದುರಿಕೊಂಡು ಹೋಗ್ತಾರೆ ಅಂತ. ಆದರೆ ಇವಳು ಮಾತ್ರ ಯಾವತ್ತೂ ಯಾರಿಗೂ ಜೋರು ಮಾಡಿಲ್ಲ, ಅದೇನೋ ತುಂಬ ಹೆದರುತ್ತಾಳೆ, ಯಾರ ಜೊತೆಯೂ ಜಗಳವೇ ಆಡಲ್ಲ ಎನ್ನುತ್ತಾಳೆ ಅಖಿಲ. ಹೌದೌದು, ಈ ನಿನ್ನ ಫ್ರೆಂಡು ಜೋರು ಮಾಡಲ್ಲ, ಇವಳ ಕೈ ಮಾತ್ರ ಜೋರು ಮಾಡೋದು ಎನ್ನುತ್ತಲೇ ತನ್ನ ಕೆನ್ನೆ ಸವರಿಕೊಳ್ಳುವ ಚಕ್ರಿ, ಹೇಳೆ ಉಪವಾಸ, ಅವರೆಲ್ಲ ಹಾಗೆ ಮಾತಾಡುವಾಗ ನಿನಗೆ ಕೋಪ ಬರಲ್ವಾ ಎಂದು ಮತ್ತೊಮ್ಮೆ ಪ್ರಶ್ನಿಸಿದಾಗ ತಲೆ ತಗ್ಗಿಸುವ ಉಪಾಸನ, ತುಂಬ ಕೋಪ ಬರುತ್ತೆ ಸರ್, ಆದರೆ ಅವರಿಗೆ ಬೈಯೋಷ್ಟು ಹೊಡೆಯುವಷ್ಟು ಧೈರ್ಯ ಬರಲ್ಲ. ಅವರಿಲ್ಲದಾಗ ಜೋರು ಮಾಡಬೇಕು ಅಂದುಕೊಂಡ್ರೂ ಅವರೆದುರು ಬಂದಾಗ ತುಂಬ ಹೆದರಿಕೆಯಾಗುತ್ತೆ. ಅತ್ತೆ ಇಷ್ಟು ಮಾತ್ರ ಮಾತಾಡಿದ್ದಾರೆ, ಆದರೆ ಮಾವ ಇದಕ್ಕಿಂತ ಕೆಟ್ಟ ಪದಗಳಲ್ಲಿ ಮಾತಾಡ್ತಾರೆ. ಮೊನ್ನೆ ಅವರು ರೌಡಿಗಳನ್ನು ಕರೆದುಕೊಂಡು ಬಂದಾಗ ತುಂಬ ಅಂದರೆ ತುಂಬಾ ಅಸಭ್ಯವಾದ ಮಾತುಗಳನ್ನೇ ಆಡಿದ್ದು. ಅವರ ಜೊತೆಗೆ ಆ ರೌಡಿಗಳು ಕೂಡ ನನ್ನನ್ನು ಕೆಟ್ಟದಾಗಿ ಮಾತಾಡಿಸಿದರು. ಆದರೆ ನಾನು ನಿಮ್ಮೆದುರು ಹೇಳಲಿಲ್ಲವಷ್ಟೇ, ನೇರವಾಗಿ ಹೇಳಬೇಕು ಅಂದರೆ ಎಂದವಳು ಮಾತು ನಿಲ್ಲಿಸಿ ಉಗುಳು ನುಂಗಿ ಕಣ್ಣು ತುಂಬಿಕೊಂಡು ಅಖಿಲ ಕಡೆ ನೋಡುವಾಗ ಅವಳು ಎಲ್ಲವನ್ನು ಹೇಳಿಬಿಡು ಎನ್ನುವಂತೆ ಸನ್ನೆ ಮಾಡಿದಾಗ ಕಣ್ಣೊರೆಸಿಕೊಳ್ಳುತ್ತಾ, ತುಂಬ ಅಂದರೆ ತುಂಬ ಕೆಟ್ಟ ಮಾತುಗಳಲ್ಲಿ ಅಶ್ಲೀಲ ಅಸಭ್ಯ ಪದಗಳನ್ನೆಲ್ಲ ಬಳಸಿ ಬೈತಾರೆ ಸರ್. ಆ ರೌಡಿಗಳು ನನ್ನನ್ನು ಎಳೆದಾಡುತ್ತಾ ನಿನ್ನ ಸೈಜ್ ಎಷ್ಟು, ನಿನಗೆ ನಮ್ಮಿಬ್ಬರಲ್ಲಿ ಯಾರ ಮೇಲೆ ಇಂಟ್ರೆಸ್ಟ್ ಇದೆ, ನಮ್ಮಿಬ್ಬರಲ್ಲಿ ಯಾರ ಜೊತೆ ಮೊದಲು ಮಲಗ್ತೀಯಾ ಅಥವಾ ಇಬ್ಬರೂ ಓಕೆನಾ ಅಂತೆಲ್ಲ ಕೇಳಿಬಿಟ್ರು ಎಂದವಳು ಬಿಕ್ಕಿ ಬಿಕ್ಕಿ ಅಳುವಾಗ ದವಡೆ ಬಿಗಿಯುತ್ತಾ ಆ ಹೆಣ್ಣಿಗೆ ಸಮಾಧಾನ ಮಾಡು ಎನ್ನುವಂತೆ ಅಖಿಲಾಳಿಗೆ ಸನ್ನೆ ಮಾಡುತ್ತಾನೆ ಚಕ್ರಿ. ಅಖಿಲ ಸಮಾಧಾನ ಮಾಡುವಾಗ, ನನಗೆ ಮಾತ್ರವೇ ಹೀಗೆಲ್ಲ ಬೈಯಲ್ಲ ಸರ್, ನನ್ನ ಅಜ್ಜಿ ತಾತನಿಗೂ ಬೈತಾರೆ, ಸತ್ತು ಹೋಗಿರುವ ಅಪ್ಪ ಅಮ್ಮನನ್ನು ಕೂಡ ಬಿಡಲ್ಲ, ನನ್ನ ಅಕ್ಕನನ್ನು ಕೂಡ ಬಿಡಲ್ಲ, ಆ ಪುಟ್ಟ ಮಕ್ಕಳನ್ನು ಕೂಡ ಬಿಡಲ್ಲ, ಒಟ್ಟಿನಲ್ಲಿ ತುಂಬಾ ಕೆಟ್ಟದಾಗಿ ಬೈತಾರೆ ಸರ್. ಅದನ್ನೆಲ್ಲ ಬಾಯಿ ಬಿಟ್ಟು ಹೇಳೋಕೆ ಆಗಲ್ಲ. ಒಂದೊಂದು ಸಾರಿ ಊಟಕ್ಕೆ ವಿಷ ಹಾಕಿ ಎಲ್ಲರನ್ನು ಸಾಯಿಸಿ ನಾನು ಕೂಡ ಸತ್ತು ಬಿಡಬೇಕು ಎನ್ನುವ ಯೋಚನೆ ಬರುತ್ತೆ. ಆದರೆ ನಾನು ಬರೋವರೆಗೂ ನನ್ನ ಮಕ್ಕಳ ಜವಾಬ್ದಾರಿ ನಿನ್ನದು ಅಂತ ನಮ್ಮ ಅಕ್ಕ ಹೇಳಿ ಹೋಗಿರುವ ಮಾತುಗಳನ್ನು ನೆನೆದು ಸುಮ್ಮನಾಗಿ ಬಿಡ್ತೀನಿ ಎಂದು ಮತ್ತೆ ಬಿಕ್ಕುತ್ತಾಳೆ ಉಪಾಸನ. ಅವಳ ಅಳುವನ್ನು ಕಂಡ ಚಕ್ರಿಯ ಹುಡುಗರು ಕೂಡ ವೇದನೆಯಿಂದ ಅವಳನ್ನೇ ನೋಡುವಾಗ ಒಂದು ಬೀಡಿ ಸೇದಿ ಪೂರ್ತಿ ಮಾಡಿದವನು ಸರಿ ಬಾ ಎನ್ನುತ್ತಾ ಮತ್ತೆ ಅವಳ ಮಾವನ ಮನೆ ಕಡೆ ಹೋಗುವಾಗ, ಸರ್ ಈ ಕಡೆಯಲ್ಲ ರೈಸ್ ಮಿಲ್ ಇರೋದು, ನಾವು ಬಂದ ದಾರಿಯಲ್ಲಿ ಹೋಗಬೇಕು ಎನ್ನುತ್ತಿದ್ದ ಉಪಾಸನಳ ಕಡೆ ನೋಡುತ್ತಾ, ನಿನ್ನ ಅತ್ತೆಗೆ ಹೊಡಿಬೇಕು ಅನಿಸುತ್ತಿದೆ, ಆದರೆ ಧೈರ್ಯವಿಲ್ಲ ಅಂತ ಹೇಳಿದ್ಯಲ್ಲ, ನಾನೀಗ ನನ್ನ ಹತ್ರ ಇರುವ ಧೈರ್ಯವನ್ನು ನಿನಗೆ ಕೊಡ್ತೀನಿ, ಬಂದು ನಾಲ್ಕು ಪೆಟ್ಟು ಹಾಕು ಎನ್ನುತ್ತಾನೆ ಚಕ್ರಿ.
ತಕ್ಷಣ ತನ್ನ ನಡಿಗೆ ನಿಲ್ಲಿಸಿ ಹಿಂದಕ್ಕೆ ಹೆಜ್ಜೆ ಹಾಕುವ ಹೆಣ್ಣು, ಅದೇನು ಬೇಡ ಸರ್, ನೀವು ಹೊಡೆದಿದ್ದು ಬೈದಿದ್ದೇ ಸಾಕು, ಇಲ್ಲಿಂದ ಹೋಗೋಣ ಬನ್ನಿ ಎಂದರೆ, ಈಗ ನೀನೇ ಬರ್ತೀಯೋ ಅಥವಾ ಹೊತ್ಕೊಂಡು ಹೋಗಿ ಅವಳ ಮುಂದೆ ನಿಲ್ಲಿಸ್ಬೇಕಾ, ಸುಮ್ಮನೆ ಬಾರೆ ಎಂದು ಅಧಿಕಾರದಲ್ಲೇ ಕರೆದವನು ಅವಳ ಕೈಗೆ ತನ್ನ ಕೈ ಹಾಕುವ ಮೊದಲೇ ಕೈಯನ್ನು ಹಿಂದೆ ಕಟ್ಟಿಕೊಂಡ ಉಪಾಸನಳಿಗೆ, ಸುಮ್ಮನೆ ಹೋಗು ಉಪಾಸನ, ಯಾಕೆ ಹೀಗೆ ಹೆದರ್ಕೊಂಡು ಸಾಯ್ತೀಯಾ, ಇದುವರೆಗೂ ನೀನು ಒಬ್ಬಳೇ ಇದ್ದೆ, ಈಗ ಚಕ್ರಿಯಣ್ಣ ಕೂಡ ಜೊತೆಯಲ್ಲಿದ್ದಾರಲ್ಲ, ನೀನು ಕೂಡ ನಾಲ್ಕು ಬಾರಿಸಿ ಬಾ, ಆಗ ಅವಳಿಗೂ ನೀನು ಒಂಟಿಯಲ್ಲ, ಇನ್ಮೇಲೆ ನೀನು ಕೂಡ ಅವರನ್ನು ಎದುರಿಸಿ ನಿಲ್ತೀಯಾ ಅನ್ನೋದು ಗೊತ್ತಾಗುತ್ತೆ ಎಂದು ಅಖಿಲ ಕೂಡ ಬಲವಂತ ಮಾಡಿ ಉಪಾಸನಳನ್ನು ತಳ್ಳಿಕೊಂಡೇ ಹೋಗುತ್ತಾಳೆ. ಇವರು ಮರಳಿ ಮನೆಗೆ ಬರುವಾಗ ಉಪಾಸನಳ ಅತ್ತೆ ಅವಳ ಗಂಡನಿಗೆ ಕರೆ ಮಾಡಿ ಎಲ್ಲ ವಿಚಾರ ಹೇಳುತ್ತಾ ಗೋಳಾಡುತ್ತಿದ್ದಳು. ಯಾವಾಗ ಬಾಗಿಲ ಬಳಿಯಲ್ಲಿ ಮತ್ತೆ ಚಕ್ರಿಯನ್ನು ನೋಡಿದಳೋ ಒಡನೆಯೇ ಕರೆ ಕಟ್ ಮಾಡಿ ಮತ್ತೆ ಮೂಲೆಗೆ ನಿಂತರೆ ಉಪಾಸನಳನ್ನು ಅವಳ ಮುಂದೆ ನಿಲ್ಲಿಸಿದ ಚಕ್ರಿ ಕಣ್ಣಲ್ಲೇ ಅವಳಿಗೆ ಹೊಡಿ ಎಂದು ಸನ್ನೆ ಮಾಡುವಾಗ ಸರಿ ಎಂದು ತಲೆಯಾಡಿಸುವ ಉಪಾಸನ ಉಗುಳು ನುಂಗುತ್ತಾ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಮಾತ್ರ ಹೆಣ್ಣು ಮಕ್ಕಳಲ್ಲ, ಬೇರೆಯವರ ಮನೆಯ ಹೆಣ್ಣು ಮಕ್ಕಳಿಗೂ ಗೌರವ ಕೊಡಬೇಕು. ನೀವು ಮಾತ್ರ ನಿಮ್ಮ ಮಕ್ಕಳನ್ನು ಕಷ್ಟಪಟ್ಟು ಹೆತ್ತು ಕಷ್ಟಪಟ್ಟು ಬೆಳೆಸಿರುವುದಿಲ್ಲ, ಎಲ್ಲರೂ ಅದೇ ರೀತಿ ಕಷ್ಟಪಟ್ಟು ಹೆತ್ತು ಬೆಳೆಸಿರ್ತಾರೆ. ಇದೇ ಕೊನೆ, ಇನ್ಯಾವತ್ತಾದರೂ ನನ್ನ ಬಗ್ಗೆಯಾಗಲಿ ನನ್ನ ಅಕ್ಕ ಅಮ್ಮನ ಬಗ್ಗೆಯಾಗಲಿ ತಪ್ಪಾಗಿ ಮಾತಾಡಿದರೆ ನಾನು ಸುಮ್ಮನಿರಲ್ಲ. ಹಾಗೆ ನನ್ನ ಅಕ್ಕನ ಮಕ್ಕಳ ತಂಟೆಗಾಗಲಿ ನನ್ನ ಅಜ್ಜಿ ತಾತನ ತಂಟೆಗಾಗಲಿ ಯಾರೂ ಬರಬಾರ್ದು ಎನ್ನುತ್ತಾ ಇದುವರೆಗಿನ ಕೋಪವನ್ನೆಲ್ಲ ಸೇರಿಸಿ ತನ್ನ ಅತ್ತೆಯ ಮೇಲೆ ಮೊದಲ ಪೆಟ್ಟು ಹಾಕುತ್ತಾಳೆ ಉಪಾಸನ. ಛೇ ಛೇ, ಫೋರ್ಸೇ ಇಲ್ವಲ್ಲ ಉಪವಾಸ, ಸ್ವಲ್ಪ ಜೋರಾಗಿ ಕೈ ಬೀಸಿ ಹೊಡಿ, ಇಲ್ನೋಡು ಈ ರೀತಿ ಹೊಡೆಬೇಕು ಎಂದ ಚಕ್ರಿ ಅವಳಿಗೆ ಹೊಡೆಯುವುದನ್ನು ತೋರಿಸುವ ನೆಪದಲ್ಲಿ ಆಕೆಯ ಮುಖದ ಮೇಲೆ ಮತ್ತೊಂದು ಪೆಟ್ಟು ಹಾಕಿದರೆ ಅವನು ತೋರಿಸಿದಂತೆಯೇ ಇನ್ನೊಂದು ಏಟು ಹಾಕುವ ಉಪಾಸನ, ಆಯ್ತಲ್ಲ ಸರ್, ಈಗ ಅಲ್ಲಿಗೆ ಹೋಗೋಣ ನಡೀರಿ ಎಂದಾಗ ಸಣ್ಣಗೆ ನಕ್ಕ ಚಕ್ರಿ ಮತ್ತೆ ಅವಳನ್ನು ತನ್ನ ಬೈಕಿನಲ್ಲಿ ಕೂರಿಸಿಕೊಂಡು ವೆಂಕಟೇಶ್ ಮೂರ್ತಿ ನಡೆಸುವ ರೈಸ್ ಮಿಲ್ ಕಡೆಗೆ ಬರ್ತಾನೆ. ಅವನ ಬೈಕ್ ರೈಸ್ ಮಿಲ್ನೊಳಗೆ ಬಂದ ಕೂಡಲೇ, ಸರ್ ಸರ್ ಅವನೇ ಅವನೇ ಸರ್ ನಮ್ಮ ಮನೆಗೆ ಬಂದು ಕೆಟ್ಟದಾಗಿ ಹೇಳಿದ್ದು, ಬೆಳಗ್ಗೆ ಕೂಡ ಇವತ್ತು ಸಂಜೆ ನನ್ನ ಹಾಸಿಗೆ ಮೇಲೆ ಇರಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದು ಕೂಡ ಅವನೇ, ಇನ್ನೊಬ್ಬ ಕೂಡ ಇದ್ದ ಎನ್ನುತ್ತಾ ಒಬ್ಬನ ಕಡೆ ಕೈ ತೋರಿದ್ದಳು ಉಪಾಸನ. ಹ್ಞೂ ಎಂದಷ್ಟೇ ನುಡಿದ ಚಕ್ರಿ ಮೃದುವಾಗಿ ಅವಳನ್ನು ಇಳಿಸಿ ಅವಳೊಂದಿಗೆ ರೈಸ್ ಮಿಲ್ನ ದ್ವಾರದ ಕಡೆ ಬರುವಾಗ, ಕೆಂಚ ಅಲ್ಲಿ ನೋಡೋ ಜಿಂಕೆ ಮರಿ ಬರ್ತಾ ಇದೆ, ಇವತ್ತು ರಾತ್ರಿಗೆ ಬಾ ಅಂತ ಹೇಳಿದರೆ ಇವಳು ಇಷ್ಟು ಬೇಗ ಬಂದಿದ್ದಾಳೆ, ಹಾಗಾದರೆ ಮಧ್ಯಾಹ್ನವೇ ನಮಗೆಲ್ಲ ಹಬ್ಬ ಕಣೋ, ನೀನು ನಾನು ಕರಿಯ ಮಾದ ಮುರುಗ ಎಲ್ಲರೂ ಒಟ್ಟಿಗೆ ಎಂಜಾಯ್ ಮಾಡೋಣ, ಎಲ್ಲರೂ ಬನ್ರೋ, ಅದಕ್ಕೂ ಮೊದಲು ನಮ್ಮ ಯಜಮಾನರು ರುಚಿ ನೋಡಲಿ ಅಲ್ವಾ ಎಂದು ಜೋರಾಗಿ ಕಿರುಚುತ್ತಾ ವ್ಯಂಗ್ಯವಾಗಿ ನಗುತ್ತಾ ಉಪಾಸನಳ ಎದುರು ಬಂದು ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿ ನೋಡುತ್ತಾ, ಸ್ವಲ್ಪ ಸಣ್ಣವೇ ಆದರೂ ಮಸ್ತಾಗೇ ಇದೆಯಾ ಎನ್ನುವ ಹೊತ್ತಿಗೆ ಅವನೆದೆಗೆ ಜಾಡಿಸಿ ಒದ್ದ ಚಕ್ರಿ ಅವನು ಕೆಳಗೆ ಬಿದ್ದ ಕೂಡಲೇ ಅವನ ಮುಖದ ಮೇಲೆ ಪ್ರಹಾರ ನಡೆಸಲು ಆರಂಭಿಸಿದ್ದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.